ಹಾಯ್ ಸ್ನೇಹಿತರೆ, ಮುಂದೆ ಅಧಿಸೂಚನೆ ಆಗುವ ಕೆ ಎಸ್ ಆರ್ ಪಿ ಮತ್ತು ಸಿ ಆರ್ ಡಿ ಆರ್ ಹುದ್ದೆಗಳನ್ನು, ಪೊಲೀಸ್ ಹುದ್ದೆಗಳನ್ನು ಭರ್ತಿ ಮಾಡಲು ಸರ್ಕಾರವು ಅನುಮೋದಿಸಿದೆ. ಅದಕ್ಕಾಗಿ ನಾನು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಂಡು ಬಂದಿದ್ದೇನೆ ಸ್ನೇಹಿತರೆ. ಈ ಪ್ರಶ್ನೆ ಪತ್ರಿಕೆಗಳು ಪ್ರಶ್ನೆ ಪತ್ರಿಕೆಗಳು ನಿಮಗೆ ಉಪಯೋಗವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಸ್ವೈನ್ ಫ್ಲೂ ಗೆ ಕಾರಣವಾದ virus H one N one virus ಸ್ನೇಹಿತರೆ. ಕರ್ನಾಟಕದ ಸಂಗೀತ ಪಿತಾಮಹ ಎಂದು ಪ್ರಸಿದ್ಧರಾದವರು ಆಪ್ಷನ್ ಎ ಕನಕದಾಸರು, ಆಪ್ಷನ್ ಬಿ ಪುರಂದರದಾಸರು, ಆಪ್ಷನ್ ಸಿ ತುಳಸಿದಾಸರು, ಆಪ್ಷನ್ ಡಿ ಕಬೀರದಾಸರು. ಸರಿಯಾದ ಉತ್ತರ ಆಪ್ಷನ್ ಬಿ ಪುರಂದರದಾಸರು. ನವದೆಹಲಿಯಲ್ಲಿ ನಡೆದ ಅರವತ್ತಾರನೇ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿ ಯಾರಾಗಿದ್ದಾರೆ ಸ್ನೇಹಿತರೆ? ರಷ್ಯಾದ ಅಧ್ಯಕ್ಷರು, ಯು ಎಸ್ ಎ ಅಧ್ಯಕ್ಷರು, ಚೀನಿ ದೇಶದ ಅಧ್ಯಕ್ಷರು, ಶ್ರೀಲಂಕಾ ದೇಶದ ಅಧ್ಯಕ್ಷರು. ಆಪ್ಷನ್ ಸರಿಯಾದ ಉತ್ತರ option B U S A ಅಧ್ಯಕ್ಷರು. ಕೆಳಗಿನವುಗಳಲ್ಲಿ ಯಾವುದು ಕಲ್ಲಿದ್ದಲಿನ ವಿಧ ಅಲ್ಲ? ಆಂಥ್ರಸೈಟ್, ಬಿಟುಮಿನಸ್, ಲಿಗ್ನೈಟ್, ಹೆಮಟೈಸ್ ಹೆಮಟೈಟ್. ಸರಿಯಾದ ಉತ್ತರ ಹೆಮಟೈಟ್, ಆಪ್ಷನ್ ಡಿ. ಆದಿ ಗ್ರಂಥವನ್ನು ರಚಿಸಿದವರು ಯಾರು ಸ್ನೇಹಿತರೆ? Option A Guru Nanak, option B Guru Amardas, C Guru Ramdas, D Guru Arjun Dev. ಸರಿಯಾದ ಉತ್ತರ ಗುರುಜು ಗುರು ಅರ್ಜುನ್ ದೇವ್ ಸ್ನೇಹಿತರೆ, ಆಪ್ಷನ್ ಡಿ. ಜೈನ ಧರ್ಮದ ಕೊನೆಯ ತೀರ್ಥಂಕರು ಯಾರು? ಜೈನ ಧರ್ಮದ ಕೊನೆಯ ತೀರ್ಥಂಕರು ಎಂದರೆ ಆಪ್ಷನ್ ಎ ಅರಿಷ್ಟನೇಮಿ, ಆಪ್ಷನ್ ಬಿ ಋಷಭನಾಥ, ಆಪ್ಷನ್ ಸಿ ಪಾರ್ಶ್ವನಾಥ, ಆಪ್ಷನ್ ಡಿ ಮಹಾವೀರ. ಸರಿಯಾದ ಉತ್ತರ ಆಪ್ಷನ್ ಡಿ ಮಹಾವೀರ. ಮುಂದಿನ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಒಂಬತ್ತು, ಪ್ರಶ್ನೆ ನಂಬರ್ ಒಂಬತ್ತು, ನೆಫ್ರಾನ್ಗಳು ಈ ಕೆಳಗಿನ ಅಂಗಕ್ಕೆ ಸಂಬಂಧಿಸಿದೆ. ಆಪ್ಷನ್ ಎ ಹೃದಯ, ಆಪ್ಷನ್ ಬಿ ಮೂತ್ರಕೋಶ, ಆಪ್ಷನ್ ಸಿ ಪಿತ್ತಕೋಶ, ಆಪ್ಷನ್ ಡಿ ಮೆದುಳು. ಸರಿಯಾದ ಉತ್ತರ ಆಪ್ಷನ್ ಬಿ ಮೂತ್ರಕೋಶ. ಕರ್ನಾಟಕವು ಎಷ್ಟು ರಾಜ್ಯಗಳ ನಡುವೆ ಜೊತೆ ಗಡಿಯನ್ನು ಹೊಂದಿದೆ, ಹಂಚಿಕೊಂಡಿದೆ ಸ್ನೇಹಿತರೆ? ಸರಿಯಾದ ಉತ್ತರ ಆಪ್ಷನ್ ಸಿ ಆರು. ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ಜಾರಿಗೆ ಆಗಿದ್ದು ಡ್ಯಾಶ್ ವರ್ಷದಲ್ಲಿ? ಹತ್ತೊಂಬತ್ತು ನೂರ ಎಂಬತ್ತೈದು. ಸರಿಯಾದ ಉತ್ತರ ಎ.
ಕರ್ನಾಟಕದ ಈ ಕೆಳಗಿನ ಯಾವ ಸ್ಥಳವು ಯುನೆಸ್ಕೋ ಪಟ್ಟಿಗೆ ಸೇರಿಲ್ಲ? ಎ ಪಶ್ಚಿಮ ಘಟ್ಟಗಳು, ಬಿ ಪಟ್ಟದಕಲ್ಲು, ಸಿ ಐಹೊಳೆ, ಡಿ ಹಂಪಿ. ಸರಿಯಾದ ಉತ್ತರ ಸಿ ಐಹೊಳೆ. ಕರ್ನಾಟಕದ ಕಾಶ್ಮೀರ ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಕೊಡಗು, ಮೈಸೂರು. ಸರಿಯಾದ ಉತ್ತರ ಆಪ್ಷನ್ ಸಿ ಕೊಡಗು. ಓಜೋನ್ ಈ ಕೆಳಗಿನ ಯಾವ ವಲಯದಲ್ಲಿ ಕಂಡುಬರುತ್ತದೆ? ಎ ಪರಾವರ್ತಿನಾಲ ವಲಯ, ಪರಾವರ್ತನಾವಲಯ, ಸಮೋಷ್ಣವಲಯ ಸಮೋಷ್ಣವಲಯ, ಉಷ್ಣವಲಯ, ವಾಯುಮಂಡಲ. ಸರಿಯಾದ ಉತ್ತರ ಆಪ್ಷನ್ ಬಿ ಸಮೋಷ್ಣವಲಯ. ಕೆಳಗಿನ ಯಾವ ಜಿಲ್ಲೆ ಭಾರತ ಸಂವಿಧಾನದ ತ್ರೀ ಸೆವೆಂಟಿ ಒನ್ ಜೆ ಅಂದರೆ ಮುನ್ನೂರ ಎಪ್ಪತ್ತೊಂದು ಜೆ ವಿಧಿಯಡಿಯಲ್ಲಿ ಬರುವುದಿಲ್ಲ? ಕಲ್ಯಾಣ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿವೆ ಸ್ನೇಹಿತರೆ? ಸದ್ಯದಲ್ಲಿ ಪ್ರಸ್ತುತ ಏಳು ಜಿಲ್ಲೆಗಳಲ್ಲಿ. ಆ ಏಳು ಜಿಲ್ಲೆಗಳು ಕೂಡ ತ್ರೀ ಸೆವೆಂಟಿ ಒನ್ ಜೆ ಅಡಿಯಲ್ಲಿ ಬರುತ್ತವೆ. ಹಾಗಾದರೆ ಬಾಗಲಕೋಟೆಯಲ್ಲಿ ಅದು ಬರುವುದಿಲ್ಲ ಸ್ನೇಹಿತರೆ. ಸರಿಯಾದ ಉತ್ತರ, ತಪ್ಪಾದ ಉತ್ತರ ಬಾಗಲಕೋಟೆ. ಇದು ಬಾಗಲಕೋಟೆಯಲ್ಲಿ ಬರೋದಿಲ್ಲ. ಹ ಬೀದರ್, ಕಲಬುರಗಿ, ಬಳ್ಳಾರಿ ಈ ಮೂರು ಕಲ್ಯಾಣ ಕರ್ನಾಟಕದಲ್ಲಿ ಬರುತ್ತವೆ. ಅಂದರೆ ಮೂರುನೂರ ಎಪ್ಪತ್ತೊಂದು ಜೆ ಅಡಿಯಲ್ಲಿ ಬರುತ್ತವೆ. ಗ್ಲೂಕೋಸ್ನ ರಾಸಾಯನಿಕ ಸೂತ್ರ C six H twelve O six. Option D ಸರಿಯಾದಾಗಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಅಧಿಕಾರಾವಧಿ ಎರಡೂವರೆ ವರ್ಷಗಳು. ಸಸ್ಯಗಳಲ್ಲಿ ಆಹಾರ ಸಾಗಾಣಿಕೆ ಮಾಡುವ ಅಂಗಾಂಶ? Option A xylem, option B phloem, option B chlorophyll, D xanthophyll. ಸರಿಯಾದ ಉತ್ತರ ಆಪ್ಷನ್ ಬಿ ಫ್ಲೋಯಮ್. ಅತ್ಯಂತ ಗಟ್ಟಿಯಾದ ಲೋಹ? ಎ ಚಿನ್ನ, ಬಿ ಬೆಳ್ಳಿ, ಸಿ ವಜ್ರ, ಡಿ ಪ್ಲಾಟಿನಂ. ಸರಿಯಾದ ಉತ್ತರ ಸಿ ವಜ್ರ. ಸ್ನೇಹಿತರೆ, ಇಪ್ಪತ್ತನೇ ಕೋ ಪ್ರಶ್ನೆ ಕ್ವಶನ್ನು ಇಪ್ಪತ್ತನೇ ಪ್ರಶ್ನೆ, ಜನಪ್ರಿಯ ನಿತ್ಯೋತ್ಸವ ಭಾವಗೀತೆಯನ್ನು ರಚಿಸಿದವರು? A Kuvempu, B Mysuru Ananthaswamy, C K S Nisar Ahmed, doc D doctor Sa Shi Maralaiah. ಸರಿಯಾದ ಉತ್ತರ ಕೆ ಎಸ್ ನಿಸ್ಸಾರ್ ಅಹ್ಮದ್.
ರಾಮು ಸೋಮುವಿನ ವಯಸ್ಸಿಗಿಂತ ಎರಡು ಪಟ್ಟು ದೊಡ್ಡವನು ಮತ್ತು ಕಿಟ್ಟಿಗಿಂತ ನಾಲ್ಕು ವರ್ಷ ದೊಡ್ಡವನು. ಈಗ ಕಿಟ್ಟಿಗೆ ಎಂಟು ವರ್ಷ, ಸೋಮುವಿನ ವಯಸ್ಸು ಏನು? ಸರಿ, ಎ ಎರಡು ವರ್ಷಗಳು, ಬಿ ನಾಲ್ಕು ವರ್ಷಗಳು, ಸಿ ಆರು ವರ್ಷಗಳು, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಡಿ ಯಾವುದೂ ಅಲ್ಲ. ಪಾರದೀಪ್ ಬಂದರು ಇರುವುದು ಡ್ಯಾಶ್ ರಾಜ್ಯದಲ್ಲಿ. A Paschim Bangala, B Tamil Nadu, C Orissa, Andhra Pradesh, D Andhra Pradesh. ಸರಿಯಾದ ಉತ್ತರ ಸಿ ಒರಿಸ್ಸಾ. ಇಪ್ಪತ್ತ್ಮೂರನೇ ಕ್ವಶನ್ನು, ಇಪ್ಪತ್ತ್ಮೂರನೇ ಪ್ರಶ್ನೆ, ಶಿಲ್ಪವೇದ ಇದರ ಭಾಗವಾಗಿದೆ. A Rigveda, B Yajurveda, C Samaveda, D Atharvana Veda. ಸರಿಯಾದ ಉತ್ತರ ಅಥರ್ವಣ ವೇದ. ಭಾರತದ ನೆಪೋಲಿಯನ್ ಎಂದು ಯಾರನ್ನು ಕರೆಯುತ್ತಾರೆ? ಒಂದನೇ ಚಂದ್ರಗುಪ್ತ, ಎರಡನೇ ಚಂದ್ರಗುಪ್ತ, ಕೌಟಿಲ್ಯ, ಸಮುದ್ರಗುಪ್ತ. ಈ ಕೆಳಗಿನವರಲ್ಲಿ ಡಿ ಸಮುದ್ರಗುಪ್ತ ಅನ್ನು ಭಾರತದ ನೆಪೋಲಿಯನ್ ಎಂದು ಕರೆಯಲಾಗುತ್ತದೆ. ರಾಷ್ಟ್ರಪತಿಯವರು ಲೋಕಸಭೆಯನ್ನು ಯಾರ ಶಿಫಾರಸಿನ ಮೇರೆಗೆ ವಿಸರ್ಜಿಸಬಹುದು? ಆಪ್ಷನ್ ಎ ಪ್ರಧಾನಮಂತ್ರಿಗಳು, ಬಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು, ಸಿ ಲೋಕಸಭೆ, ಡಿ ರಾಜ್ಯಸಭೆ. ಸರಿಯಾದ ಉತ್ತರ ಎ ಆಪ್ಷನ್ ಎ ಪ್ರಧಾನಮಂತ್ರಿಗಳು. ಸ್ನೇಹಿತರೆ, ಇಪ್ಪತ್ತೈದು ಕ್ವಶನನ್ನು ಈ ಈ ವಿಡಿಯೋದಲ್ಲಿ ಬಿಡಿಸಲಾಗಿದೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮುಂದಿನ ಕ್ವಶನ್ಗಳನ್ನು ಮತ್ತು ಮುಂದಿನ ಪ್ರಶ್ನೆ ಪತ್ರಗಳನ್ನು ತೆಗೆದುಕೊಳ್ಳ ಬಿಡಿಸಲಾಗುತ್ತದೆ. ಸ್ನೇಹಿತರೆ, ಆದಷ್ಟು ಬೇಗ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.